ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶಹಜ. ನೀವು ಇದೇನಪ್ಪ ವಿಚಿತ್ರ, ಈ ನಮಸ್ಕಾರದಲ್ಲಿ ಅಂಥದ್ದೇನು ಚಮತ್ಕಾರವಿದೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಹೌದು, ಈ ನಮಸ್ಕಾರವನ್ನು ಬೇರೆ ರೀತಿ ಯಾಕೆ ಮಾಡಿದೆ ಅಂತಂದರೆ ಈ ನಮಸ್ಕಾರದ ಒಂದು ವಿಶೇಷತೆ ಇದೆ. ಇಂದು ಭಾರತವು ಇಡೀ ವಿಶ್ವವನ್ನೇ ನಮ್ಮತ್ತ ನೋಡುವ ಹಾಗೆ ಮಾಡಿದ ದಿನ ಅದೇ ಯೋಗ ದಿನ. ಯೋಗಾಸನದ ಪ್ರಮುಖ ಅಂಗವೇ ಈ ನಮಸ್ಕಾರದಿಂದ ಪ್ರಾರಂಭವಾಗುತ್ತದೆ. ಹೌದು, ಯಾಕಂದರೆ ಈ ನಮಸ್ಕಾರ ನಮ್ಮ J B M T ವಿಯ ಪರವಾಗಿ ಸಮಸ್ತ ನಮ್ಮ ವೀಕ್ಷಕರಿಗೆ ಯೋಗ ದಿನದ ಹಾರ್ದಿಕ ಶುಭಾಶಯಗಳು. ರೋಗ ಮುಕ್ತರಾಗಲು ಯೋಗ ಮಾಡುವುದು ಅತಿ ಅವಶ್ಯಕ. ಅದೇ ಇಡೀ ಜಗತ್ತಿಗೆ ಹೇಳಿಕೊಟ್ಟಂತಹ ಈ ನಮ್ಮ ಭಾರತ ಇಂದು ವಿಶ್ವ ಗುರು ಎನಿಸಿಕೊಂಡಿದೆ. ಯಾಕಂತಂದರೆ ಈ ಮೊದಲು ಹತ್ತು ವರ್ಷಗಳ ಹಿಂದೆ ಯೋಗದ ಬಗ್ಗೆ ಇಡೀ ಜಗತ್ತಿಗೆ ಇದರ ಮಾಹಿತಿ ಇರಲಿಲ್ಲ. ಕೇವಲ ನಮ್ಮ ಭಾರತೀಯ ಪರಂಪರೆ ಅಥವಾ ನಮ್ಮ ಸಂಸ್ಕೃತಿಯಲ್ಲಿ ಇದು ಅಡಗಿಕೊಂಡು ಅಲ್ಲಿಗೆ ಇತ್ತು. ಇದನ್ನು ಜಗಜ್ಜಾಹಿರ ಮಾಡಿ ಇಂದು ಯೋಗ ದಿನವನ್ನು ಇಡೀ ಜಗತ್ತೇ ಆಚರಣೆ ಮಾಡುವಂತಹ ಒಂದು ಸೂಜಿಗಕ್ಕೆ ನಾವು ಬಂದಿದ್ದೇವೆ. ಯಾಕಂತಂದರೆ ಯೋಗದಿಂದ ನಾವು ಇಡೀ ವಿಶ್ವಕ್ಕೆ ಒಂದು ಮಾದರಿಯನ್ನು ಆಗಿ ಅವರಿಗೆ ಒಂದು ಸಂದೇಶವನ್ನು ಕೂಡ ನೀಡಿ ನೀಡಿದ್ದೇವೆ. ಮನುಷ್ಯನಿಗೆ ಎಷ್ಟು ಬದುಕು ಮುಖ್ಯವೋ ಅಷ್ಟೇ ಅವನು ಆರೋಗ್ಯವಾಗಿ ಬದುಕಲು ಯೋಗ್ಯವೂ ಕೂಡ ಯೋಗವೂ ಕೂಡ ಅಷ್ಟೇ ಮುಖ್ಯವಾದದ್ದು. ದಿನನಿತ್ಯ ಯೋಗ ಮಾಡುವುದರಿಂದ ಆರೋಗ್ಯದಲ್ಲಿ ನಾವು ಯಾವುದೇ ಥರದ ಭೇದ ಬರಲಾರದಂತೆ, ಅಂತಂದರೆ ರೋಗ ಮುಕ್ತವಾಗಿ ಬದುಕಲು ಯೋಗ ಅವಶ್ಯಕ. ಇದರಿಂದ ಲಾಭಗಳೇನು ಅನ್ನುವಂಥದ್ದು ಈಗಾಗಲೇ ತಾವು ಅನೇಕ ಯೋಗ ಕಾರ್ಯಕ್ರಮಗಳಲ್ಲಿ ಯೋಗ ಗುರುಗಳಿಂದ ತಿಳಿದುಕೊಂಡಿದ್ದೀರಿ. ಆದರೆ ಯೋಗದಿಂದ ನಮಗೆ ಮಾಹಿತಿಯ ಪ್ರಕಾರ ಯೋಗ ಮಾಡುವುದರಿಂದ ಮನುಷ್ಯ ಮಾನಸಿಕವಾಗಿ ನೆಮ್ಮದಿಯಿಂದ ಬದುಕಬಹುದು. ಅದೇ ರೀತಿಯಾಗಿ ಅವನು ಅಂಗಗಳನ್ನು ಸದೃಢವಾಗಿ ಇಟ್ಟುಕೊಳ್ಳಲು ಯೋಗವು ಕೂಡ ಅಷ್ಟೇ ಮುಖ್ಯವಾದಂಥದ್ದು. ಈ ಯೋಗ ಕಾರ್ಯಕ್ರಮ ನಡೀತಾ ಇದೆ. ಆ ಯೋಗ ಕಾರ್ಯಕ್ರಮದ ಒಂದು ಸಂದೇಶ ಕೂಡ ತಮಗೆ ತೋರ್ತಾ ಇದ್ದೇವೆ. ಇದು ಡಿ ಸಿ ಚಿಕ್ಕನಗೌಡ್ರು ಪ್ರೌಢಶಾಲೆಯ ಪ್ರಧಾನ ಗುರುಗಳು ವಿ ಎ ದೇಶಪಾಂಡೆ ಇವರು ಮಕ್ಕಳಿಗೆ ಯೋಗ ಸಂದೇಶ ನೀಡಿದ.
आराम से ಆಚರಣೆಯ ಅಂಗವಾಗಿ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ತಮ್ಮನ್ನು ಉದ್ದೇಶಿಸಿ ಎರಡು ಮಾತು ಮಾತಾಡ್ತಾರೆ. ದಿನಾಂಕ ಇಪ್ಪತ್ತೊಂದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಶ್ವ ಯೋಗ ದಿನಾಚರಣೆ ಐತೆ. ಕೇಳಿರಲ್ಲ ಸ್ವಲ್ಪ ಅದರ ಬಗ್ಗೆ. ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ದೇಶಾದ್ಯಂತ ಇವತ್ತು ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾರ. ಎಲ್ಲಾ ಶಾಲಾ ಕಾಲೇಜುಗಳೊಳಗ ಏನಪ್ಪಾ ಅಂದ್ರ ನಾವು ಈ ಯೋಗಾಸನವನ್ನ ಮಾಡ್ಬೇಕಾಗೈತಿ. ಇದು ಹೆಂಗಾಗ್ಬೇಕಲ್ಲ, ಇವತ್ತು ಮಾಡಿ ನಾಳೆಗೆ ಬಿಟ್ಟು ಬಿಡುವಂತಲ್ಲ, ಗೊತ್ತಾಯ್ತಲ್ಲ? ಹೌದಿಲ್ಲ? ನಿರಂತರವಾಗಿ ಇದೇನಪ್ಪಾ ಅಂದ್ರ ಪ್ರಕ್ರಿಯೆ ಇರಬೇಕು. ಇದು ಜೀವನ ಪರ್ಯ ನಾಲ್ಕೂವರೆಯಿಂದ ಆರು ತನ ಮಾಡ್ಬೇಕು. ಅದಕ್ಕಿಂತ ಮುಂದಕ್ಕೆ ನೀವು ವಾರ್ಮಪ್ ರನ್ನಿಂಗ್ ಅನ್ನು ಮಾಡಿರ್ಬೇಕು. ರನ್ನಿಂಗ್ ಮಾಡಿ ಮಾಡಿರಕ ಬಹಳ ಬೆಸ್ಟ್, ಅರ್ಥ ಆಯ್ತಾ? ಅದಕ್ಕ ಇಲ್ಲಿ ಎಲ್ಲ ಏನಪ್ಪಾ ಅದಕ್ಕೆ ಅವಕಾಶ ಮಾಡಿರ್ತಕ್ಕಂಥ ಎಲ್ಲ ಸಂಘಟಕರಿಗೆ ಹಾಗೂ ಎಲ್ಲ ನನ್ನ ಶಿಕ್ಷಕ ಮಿತ್ರರಿಗೆ, ಗುರುಮಾತರಿಗೆ ಹಾಗೂ ನಿಮ್ಮೆಲ್ಲರಿಗೂ ಇವತ್ತು ಯೋಗ ದಿನ ಶುಭಾಶಯ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಈ ರೀತಿಯಾಗಿ ಅವರು ಮಕ್ಕಳಿಗೆ ಒಂದು ಸಂದೇಶವನ್ನು ನೀಡಿದ್ದಾರೆ. ಯೋಗದಿಂದ ಏನು ಪ್ರಯೋಜನ, ನಾವು ಯೋಗ ಯಾಕೆ ಮಾಡಬೇಕು, ಕೇವಲ ಕಾಟಾಚಾರಕ್ಕೆ ಮಾಡುವುದು ಬೇಡ, ಅದು ದಿನನಿತ್ಯ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಪ್ರಧಾನ ಗುರು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಕರೆ ನೀಡಿದ್ದಾರೆ. ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಯಾವ ಯಾವ ಆಸನಗಳಿಂದ ಏನೇನು ಲಾಭ ಅನ್ನುವಂಥದ್ದು ಕೂಡ ಗುರುಗಳು ಅದರ ಜೊತೆ ಜೊತೆಗೆ ಅವರಿಗೆ ಹೇಳ್ತಾ ಇದ್ದಾರೆ. ಕಾರಣ ಯಾಕಂದರೆ ಈ ಯೋಗವು ಇಡೀ ವಿಶ್ವ ತುಂಬೆಲ್ಲ ಇಂದು ಆಚರಿಸಲಾಗ್ತಾ ಇದೆ. ಆ ಯೋಗದ ಮಹತ್ವ ಏನು ಅನ್ನುವಂಥದ್ದಂದರೆ, ನೀವು ಯೋಗ ಮಾಡಿದಾಗ ಮಾತ್ರ ನಿಮಗೆ ಅದರ ಪರಿಣಾಮ ಲಭಿಸುತ್ತದೆ. ಕೇವಲ ನೋಡಿ ಅದಕ್ಕೆ ಆನಂದಿಸಿ ಬಿಟ್ಟು ಬಿಡುವುದು ಬೇಡ. ದಿನನಿತ್ಯ ಯೋಗ ಮಾಡಿ ಯೋಗದಿಂದ ರೋಗಮುಕ್ತರಾಗಿ. ಯಾಕಂತಂದರೆ ಇಂದಿನ ಯುಗದಲ್ಲಿ ನಾವು ಅನೇಕ ಜಡ್ಡು ಜಾಪತ್ರೆಗಳಿಂದ ಅದರಲ್ಲಿ ಸಿಕ್ಕು ಒದ್ದಾಡ್ತಾ ಇದ್ದೇವೆ. ಆದರೆ ಯೋಗ ಮಾಡುವವರು ಯೋಗ್ಯವಾಗಿ ಬದುಕ್ತಾ ಇದ್ದಾರೆ ಅನ್ನೋದಕ್ಕೆ ಯೋಗವೇ ಸಾಕ್ಷಿ. ಅದಕ್ಕಾಗಿ ಈ ಮುದ್ದು ಮಕ್ಕಳು ಯೋಗದ ಒಂದು ಶೈಲಿಯನ್ನು ಕೂಡ ತಾವು ವೀಕ್ಷಿಸ್ತಾ ಇದ್ದೀರಿ. ಅದೇ ರೀತಿಯಾಗಿ ದಿನನಿತ್ಯ ನಮ್ಮ ಜೀವನದಲ್ಲಿ ಈ ಯೋಗವನ್ನು ಅಳವಡಿಸಿಕೊಂಡರೆ ನಾವು ನಮ್ಮ ಬದುಕನ್ನು ಇನ್ನೂ ಸರಾಗವಾಗಿ ಬದುಕಬಹುದು, ರೋಗಮುಕ್ತರಾಗಿ ಬದುಕಬಹುದು. ಅದೇ ರೀತಿಯಾಗಿ ಒಂದು ಗಾದೆ ಮಾತು ಕೂಡ ಇದೆ, ರೋಗಿ ರಾಜನಿಗಿಂತ ಬಲಿಷ್ಠ ಬಡವನೇ ಮೇಲು. ಅರ್ಥ ಆಯ್ತಲ್ಲ? ನಾವು ರಾಜನಾಗಿ ಇರ್ಬೋದು, ಆದರೆ ರೋಗಿಯಾಗಿದ್ದಾಗ ಆ ರೋಗಿ ರಾಜನಿಗಿಂತ ಬಲಿಷ್ಠ ಬಡವನೇ ಮೇಲು ಅನ್ನುವಂಥದ್ದೇನೈತಿ, ಈ ಯೋಗವು ಕೂಡ ಅದೇ ಸಂದೇಶವನ್ನು ಸಾರುತ್ತದೆ. ಪ್ರಿಯ ವೀಕ್ಷಕರೇ, ಈ ಸಂದೇಶ ಇಡೀ ವಿಶ್ವಕ್ಕೆ ಸಾರಿದ ದೇಶ ನಮ್ಮದು.
ನಮ್ಮ ಸಂಸ್ಕೃತಿ, ನಮ್ಮ ಪ್ರತಿಭೆ, ನಮ್ಮ ಆಚಾರ ವಿಚಾರ, ನಮ್ಮಲ್ಲಿ ಇದ್ದಂಥ ಒಂದು ಒಳ್ಳೆಯ ನುಡಿಗಳು ನಾವು ಕೇವಲ ನಮ್ಮಲ್ಲಿಗೆ ಸೀಮಿತವಾಗದೆ ಇಡೀ ವಿಶ್ವಕ್ಕೆ ಸಾರಿ ಇಂದು ವಿಶ್ವ ಮಾನವರಲ್ಲಿ ದೇಶದ ಒಂದು ಪತಾಕೆ ಮೇಲೆತ್ತರಕ್ಕೆ ಹಾರಿದೆ. ಯಾಕಂತಂದರೆ ವಿಶ್ವ ಇವತ್ತು ವಿಶ್ವ ದಿನಾಚರಣೆ ಆಚರಿಸಿಕೊಳ್ಳುತ್ತಾ ಇರುವಾಗ ಈ ಸಂದೇಶ ಸಾರಿದ್ದು ನಮ್ಮ ಭಾರತ. ಈ ಭಾರತದ ಈ ಸಂದೇಶವನ್ನು ಎಲ್ಲ ಇಡೀ ಜಗತ್ತಿನ ತುಂಬೆಲ್ಲ ಎಲ್ಲ ದೇಶಗಳು ಇಂದು ಆಚರಿಸ್ತಾ ಇದ್ದಾವೆ. ಅದಕ್ಕೆ J B M T ವಿಯ ಪರವಾಗಿ ಯೋಗ ದಿನದ ಶುಭಾಶಯಗಳೊಂದಿಗೆ ಈ ಕಾರ್ಯಕ್ರಮ ತಾವು ವೀಕ್ಷಿಸ್ತಾ ಇದ್ದೀರಿ. ಪ್ರಿಯ ವೀಕ್ಷಕರೇ, ದಿನನಿತ್ಯ ಯೋಗ ಮಾಡಿ ರೋಗ ಮುಕ್ತರಾಗಿ, ಮಕ್ಕಳನ್ನು ಪ್ರೀತಿಸಿ, ಹಿರಿಯರನ್ನು ಗೌರವಿಸಿ. ವಂದನೆಗಳು.